ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಈ ದಿನ ಹುಣ್ಣಿಮೆನೂ ಇದೆ, ಅದ್ರ ಜೊತೆ ನಮಗೆ ಮಂಗಳವಾರ Hanuman jayanti ಕೂಡ ಬಂದಿದೆ. ಹಾಗಾಗಿ ಸಂಜೆ ನೀವು ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಯಾವ ವಸ್ತುವನ್ನು ಹಾಕಬೇಕು, ಅದ್ರ ಜೊತೆ ಅಕ್ಷತೆಯನ್ನು ಕೈಯಲ್ಲಿ ಹಿಡಿದು ನೀವು ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ನಂತರ ಅಕ್ಷತೆ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ Hanuman jayanti ಇದೆ. ಹಾಗಾಗಿ ನೀವು ದೇವಸ್ಥಾನಕ್ಕೆ ಹೋಗೋ ಸಮಯದಲ್ಲಿ ನೀವು ವೀಳ್ಯದೆಲೆ ಅಂದರೆ 21 ವೀಳ್ಯದೆಲೆನ ತಗೊಂಡು ಅದರ ಮೇಲೆ ಕೇಸರಿ ಕುಂಕುಮದಿಂದ ಶ್ರೀರಾಮ ಅಂತ ಬರೆದು ನೀವು ಅದನ್ನು ಅರ್ಪಣೆ ಮಾಡೋದ್ರಿಂದ ಆ ಎಲೆಯ ಹಾರವನ್ನು ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಅಥವಾ ನೀವು ಎಲೆ ಕೊಡೋಕ್ಕಾಗಲಿಲ್ಲ, ಸಿಗಲಿಲ್ಲ ಅಂದಲ್ಲಿ ನೀವು ತುಳಸಿ ಮಾಲೆಯನ್ನು ಕೂಡ ಕೊಡ್ಬೋದು. ಅದ್ರ ಜೊತೆ 1 kg ಆಗಷ್ಟು ಬಾಳೆಹಣ್ಣನ್ನು ಕೊಡ್ಬೋದು. ಇನ್ನು ಕೇಸರಿ ಕುಂಕುಮ ಎಲ್ಲರಿಗೂ ಗೊತ್ತಿದೆ, ನೀವು ಆಂಜನೇಯ ಸ್ವಾಮಿಗೆ ಕೇಸರಿ ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಒಂದು ಡಬ್ಬಿ ಆಗಷ್ಟು ನೀವು ಕೇಸರಿ ಕುಂಕುಮವನ್ನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಟ್ಟೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರ್ತವೆ. ಮನೆಯಲ್ಲಂತೂ ಬೆಳಗ್ಗೆ ಮತ್ತು ಸಾಯಂಕಾಲ ದೀಪ ಹಚ್ತಾ ಇರ್ತೀರಿ. ಯಾವಾಗಲೂ ಪ್ರತಿದಿನವೂ ನಾವು ದೇವರ ಮನೆಯಲ್ಲಿ ಜೋಡಿ ದೀಪವನ್ನೇ ಹಚ್ಚೋದು. ಹಾಗಾಗಿ ಈ ದಿನ ಸಾಯಂಕಾಲ ನೀವು ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಈ ಒಂದು ವಸ್ತುವನ್ನು ಹಾಕಬೇಕಾಗತ್ತೆ. ಅದಕ್ಕೂ ಮೊದಲು ದೀಪದಲ್ಲಿ ನೀವು ಯಾವ ಎಣ್ಣೆಯನ್ನು ಹಾಕಬೇಕು ಅನ್ನೋದಾದರೆ, ಪ್ರತಿದಿನ ನೀವು ಯಾವ ಎಣ್ಣೆಯನ್ನು ಯೂಸ್ ಮಾಡ್ತೀರೋ ಅದೇ ಎಣ್ಣೆ, ದೀಪದ ಎಣ್ಣೆಯನ್ನು ಕೂಡ ಹಾಕ್ಬೋದು. ಇಲ್ಲ ಶುದ್ಧವಾದ ತುಪ್ಪ ಹಾಕ್ತೀನಿ ಅನ್ನೋರು ತುಪ್ಪದ ದೀಪವನ್ನು ಕೂಡ ಹಚ್ಬೋದು. ಹಾಗಾಗಿ ನಿಮಗೆ ಎಣ್ಣೆ ಆಗುತ್ತೆ ಅಂದರೆ ಎಣ್ಣೆಯನ್ನು ಹಾಕಿ, ಇಲ್ಲ ಅಂದರೆ ತುಪ್ಪದ ದೀಪ ಹಚ್ತೀನಿ ಅಂದರೆ ತುಪ್ಪದ ದೀಪವನ್ನು ಕೂಡ ಹಚ್ಬೋದು. ಇನ್ನು ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅನ್ನೋದಾದರೆ, ನಮ್ಮ ಅಡಿಗೆ ಮನೆಯಲ್ಲೇ ಸಿಗುವಂಥ ವಸ್ತುಗಳು, ಮಸಾಲ ಪದಾರ್ಥಗಳು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆಯೇ ಪಲಾವ್ ಎಲೆ, ಇವೆಲ್ಲ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಈ ವಸ್ತುಗಳಿಗಿರುತ್ತೆ. ಹಾಗಾಗಿ ಇದರಲ್ಲಿ ನಾವು ಲವಂಗವನ್ನು ತೊಗೊಬೇಕಾಗತ್ತೆ. ಎಷ್ಟು ಲವಂಗ ತೊಗೊಬೇಕು ಅನ್ನೋದಾದರೆ 4 ಲವಂಗವನ್ನು ನಾವು ತೊಗೊಬೇಕಾಗತ್ತೆ. 4 ಲವಂಗವನ್ನು ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಬೇಕು. ಅಮ್ಮ ಮಹಾಲಕ್ಷ್ಮಿ, ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರಮ್ಮ ಅಂತ ನೀವು ಏನು ನಿಮ್ಮ ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಂಡು ಒಂದೊಂದು ದೀಪಕ್ಕೆ ಎರಡೆರಡು ಲವಂಗವನ್ನು ಹಾಕಬೇಕಾಗತ್ತೆ. ಅದು ಮಗ್ಗಿರುವಂಥ ಲವಂಗವನ್ನೇ ತೊಗೊಬೇಕಾಗತ್ತೆ. ಒಂದೊಂದು ದೀಪಕ್ಕೆ ಎರಡೆರಡು ಲವಂಗವನ್ನು ಹಾಕಿ ನೀವು ದೀಪಕ್ಕೆ ನಮಸ್ಕಾರ ಮಾಡ್ಕೊಬೇಕು. ಇನ್ನು ಅಕ್ಷತೆಯನ್ನು ನಾವು ಯಾವ ರೀತಿಯಾಗಿ ತಯಾರು ಮಾಡಬೇಕು, ಅಕ್ಷತೆನ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಶುಭ ಕಾರ್ಯಕ್ಕೆ ಅಕ್ಷತೆ ಇಲ್ಲ ಅಂದರೆ ಹಾಗಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಮದುವೆ ಮಾಡಬೇಕಂದ್ರೆ ನೋಡಿ, ಅಕ್ಷತೆ ಮೊದಲು ನಾವು ಅಕ್ಷತೆಯನ್ನು ರೆಡಿ ಮಾಡ್ಕೊತೀರಿ. ಇನ್ನು ದೇವರ ಪೂಜೆ ಮಾಡಬೇಕಂದ್ರೆ ಅಕ್ಷತೆ ಇಲ್ಲದೆ ದೇವರ ಪೂಜೆ ಪರಿಪೂರ್ಣನೇ ಆಗಲ್ಲ. ಇನ್ನು ಸಂಕಲ್ಪ ಮಾಡ್ಕೊಬೇಕಂದ್ರೂ ನಾವು ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡ್ಕೊತೀರಿ. ಹಾಗಾಗಿ ಅಕ್ಷತೆಗೆ ಅಷ್ಟೊಂದು ಮಹತ್ವ ಇದೆ. ಹಾಗಾಗಿ ಅಕ್ಷತೆಯನ್ನು ನಾವು ಮಾಡಬೇಕಂದ್ರೆ ಚೆನ್ನಾಗಿರುವಂಥ ಅಕ್ಕಿ ತೊಗೊಬೇಕು, ಅರ್ಧ ಕಟ್ಟಾಗಿರುವಂಥ ಅಕ್ಕಿ ಎಲ್ಲ ತೊಗೊಬಾರ್ದು. ಹಾಗಾಗಿ ಚೆನ್ನಾಗಿರುವಂಥ ಪೂರ್ತಿ ಆಗಿರುವಂಥ ಅಕ್ಕಿಯನ್ನು ತೊಗೊಂಡು ಅದಕ್ಕೆ ದೇಸಿ ತುಪ್ಪವನ್ನೇ ಹಾಕಬೇಕಾಗತ್ತೆ. ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಸಾಕು. ಮತ್ತು ಇನ್ನು ಶುದ್ಧವಾದ ಅರಿಶಿನ, ಅಂದರೆ ನಾವು ದೇವ್ರ ಮನೇಲಿ ಯೂಸ್ ಮಾಡುವಂಥ ಅರಿಶಿನವನ್ನು ನಾವು ಹಾಕಿ ಮೂರನ್ನು ನಾವು ಮಿಕ್ಸ್ ಮಾಡಬೇಕಾಗತ್ತೆ. ನಂತರ ನೀವು ಅದನ್ನು ಒಂದು ಬೌಲಲ್ಲಿ ತೊಗೊಬೇಕಾಗತ್ತೆ. ಇದನ್ನು ಒಂದು ವರ್ಷ ಪೂರ್ತಿ ನೀವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಂದ್ರೆ ಈ ಅಕ್ಷತೆಯನ್ನು ನಾವು ತಲೆ ಮೇಲೆ ಹಾಕ್ಕೊಂಡು ಹೋಗೋದಾಗಲಿ, ಅಥವಾ ನಾವು ಯಾವುದಾದ್ರೂ ಬ್ಯಾಗಲ್ಲಿ, ಅಂದರೆ ನಾವು ವ್ಯಾನಿಟಿ ಬ್ಯಾಗು, ವ್ಯಾಲೆಟ್ ಎಲ್ಲ ಯೂಸ್ ಮಾಡ್ತಾ ಇರ್ತೀರಿ, ಅದರಲ್ಲೂ ಕೂಡ ನಾವು ಅಕ್ಷತೆನ ಹಾಕ್ಕೊಂಡು ಹೋಗ್ಬೋದು. ಹಾಗಾಗಿ ನೀವು ಸ್ವಲ್ಪ ಅಕ್ಷತೆಯನ್ನು ಜಾಸ್ತಿ ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಬೌಲಲ್ಲಿ ಅಕ್ಷತೆ ತೊಗೊಳ್ಳಿ. ದೇವ್ರ ಮನೇಲಿ ಚಾಪೆ ಅಥವಾ ಮಣೆ ಹಾಕ್ಕೊಂಡು ನೀವು ಕೂತ್ಕೊಂಡು ಆಂಜನೇಯ ಸ್ವಾಮಿ ಫೋಟೋ ಅಥವಾ ವಿಗ್ರಹದ ಮುಂದೆ ನೀವು ಏನು ಅಕ್ಷತೆ ಮಾಡಿರ್ತೀರ ಆ ಬೌಲನ್ನು ಕೈಯಲ್ಲಿ ಇಟ್ಕೊಂಡು ಹನುಮಾನ್ ಚಾಲೀಸ್ನ ಪಠಣೆ ಮಾಡಬೇಕಾಗತ್ತೆ. ಹನುಮಂತನನ್ನು ನೆನೆದು, ಶ್ರೀರಾಮನನ್ನು ನೆನೆದು ನೀವು ಹನುಮಾನ್ ಚಾಲೀಸ್ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಪಠಣೆ ಮಾಡಬೇಕಾಗತ್ತೆ. ನೀವು ಆ ಮಣೆ ಮೇಲೆ ಕೂತ್ಕೊಂಡು ನೀವು ಎದ್ದೇಳ್ದೇನೆ, ಅಂದರೆ ಮೇಲಕ್ಕೆ ಏಳ್ದೇನೆ ನೀವು 11 ಸಾರಿ ಪಠಣೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅಕ್ಷತೆಗೆ ಅಷ್ಟೊಂದು ಶಕ್ತಿ ಕೂಡ ಬರುತ್ತೆ. ಯಾಕೆಂದರೆ ನೀವು ಅಕ್ಷತೆಯನ್ನು ಹಿಡ್ಕೊಂಡು ಹನುಮಾನ್ ಚಾಲೀಸ್ ಪಠಣೆ ಮಾಡೋದ್ರಿಂದ ಆ ಅಕ್ಷತೆಗೂ ಕೂಡ ಅಷ್ಟೊಂದು ಶಕ್ತಿ ಬರುತ್ತೆ. ಹಾಗಾಗಿ ನೀವು 11 ಸಾರಿ ಪಠಣೆ ಮಾಡಿ. ನಿಮಗೆ ಮಧ್ಯದಲ್ಲಿ ಗ್ಯಾಪ್ ತೊಗೊಬೇಕಂದ್ರೆ ಅಲ್ಲೇ ಕೂತ್ಕೊಳ್ಳಿ, ಅಂದರೆ ನೀವು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ನೀವು ಹೇಳ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಆ ಜಾಗದಿಂದ ಎದ್ದೇಳಬಾರ್ದು. ನೀವು ಒಂದೇ ಜಾಗದಲ್ಲಿ ಕೂತ್ಕೊಂಡು ನೀವು 11 ಸಾರಿ ಪಠಣೆ ಮಾಡಿ ಅಕ್ಷತೆಯನ್ನು ನೀವು ಒಂದು ಡಬ್ಬಿ ಅಥವಾ ಬಾಕ್ಸಲ್ಲಿ ನೀವು ಇಟ್ಕೊಳ್ಳಿ. ಅದನ್ನು ದೇವ್ರ ಮನೇಲೇ ಇಟ್ಬಿಡಿ. ನೀವು ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗ್ಬೇಕಂದ್ರೆ, ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಂದ್ರೆ ಆ ಅಕ್ಷತೆನ ಸ್ವಲ್ಪ ನೀವು ತಲೆ ಮೇಲೆ ಹಾಕ್ಕೊಂಡು ನಿಮ್ಮ ಪರ್ಸಲ್ಲಿ ನೀವು ಒಂದು ಪಾಕೆಟ್ ಅಂದರೆ ಪೇಪರಲ್ಲಿ ಕಟ್ಕೊಂಡು ನೀವು ಪರ್ಸಲ್ಲಿ ವ್ಯಾಲೆಟಲ್ಲಿ ಇಟ್ಕೊಂಡು ಹೋದರೆ ಎಲ್ಲ ಕೆಲಸದಲ್ಲೂ ಜಯ ಸಿಗುತ್ತೆ. ನೀವು ಇವಾಗ ಯಾವುದೋ ಒಂದು ಸೈಟ್ ವಿಷಯ ಮಾತಾಡೋಕ್ಕೆ ಹೋಗ್ತೀರಾ, ಅಥವಾ ನೀವು ಸ್ಕೂಲ್ ಅಡ್ಮಿಷನ್ ಮಾಡ್ಸೋಕ್ಕೆ ಹೋಗ್ತೀರಾ, ಅಥವಾ ನೀವು ಎಕ್ಸಾಮ್ ಬರೆಯೋಕ್ಕೆ ಹೋಗ್ತೀರಾ, ನೀವು ಯಾವುದೇ ಒಂದು ಮದುವೆ ಶುಭ ಕಾರ್ಯಕ್ಕೆ ಮಾತಾಡೋಕ್ಕೆ ಹೋಗೋದಾಗಲಿ, ಈ ಥರ ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗ್ಬೇಕಂದ್ರೂ ನೀವು ಆ ಅಕ್ಷತೆಯನ್ನು ನೀವು ಒಂದು ಸ್ವಲ್ಪ ತಲೆ ಮೇಲೆ ಹಾಕ್ಕೊಂಡು ನೀವು ಒಂದು ಪರ್ಸಲ್ಲಿ ಹಾಕ್ಕೊಂಡು ಹೋಗೋದ್ರಿಂದ ಆ ಕೆಲಸದಲ್ಲಿ ಜಯ ಅನ್ನೋದು ಸಿಗುತ್ತೆ. ಹಾಗಾಗಿ ಈ ದಿನ ಅಂದರೆ ಈ ದಿನ ನೀವು Hanuman jayanti ಇರೋ ದಿನ ಅಕ್ಷತೆಯಿಂದ ಈ ಕೆಲಸವನ್ನು ಮಾಡಿ ತುಂಬಾ ಒಳ್ಳೆಯದಾಗುತ್ತೆ. ಇದನ್ನು ಎಷ್ಟು ದಿನ ಇಟ್ಕೊಬೋದು ಅಕ್ಷತೆ ಅಂದರೆ ಒಂದು ವರ್ಷ ಪೂರ್ತಿ ಬರುತ್ತೆ ಸ್ನೇಹಿತರೆ, ಏನೂ ಆಗಲ್ಲ. ನೀವು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ನೀವು ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋದರೂ ತುಂಬಾ ಒಳ್ಳೆಯದಾಗತ್ತೆ. ಆದರೆ 11 ಸಾರಿ ಪಠಣೆ ಮಾಡಬೇಕಾಗತ್ತೆ. ನೀವು ಅಕಸ್ಮಾತ್ ಹೇಳಕ್ಕೆ ಬರಲಿಲ್ಲ ಹನುಮಾನ್ ಚಾಲೀಸ್ ಅನ್ನೋದಾದರೆ ನೀವು ಆಡಿಯೋ ಹಾಕ್ಕೊಂಡು ಅಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ಹನುಮಂತನನ್ನು ಸ್ಮರಣೆ ಮಾಡ್ತಾ, ನೀವು ಆಂಜನೇಯ ಸ್ವಾಮಿಯನ್ನು ಸ್ಮರಣೆ ಮಾಡ್ತಾ, ನೀವು ಹಾಗೆಯೇ ಶ್ರೀರಾಮಚಂದ್ರನನ್ನು ಸ್ಮರಣೆ ಮಾಡ್ತಾ ಇರಬೇಕಾಗತ್ತೆ.
ಈಗ ನೀವು ಎದೇಳಬಾರ್ದು, ಆ ಯಾವ ಜಾಗದಲ್ಲಿ ಕೂತ್ಕೊಂಡಿರ್ತೀರ ಅದೇ ಜಾಗದಲ್ಲಿ ಕೂತ್ಕೊಂಡಿರಬೇಕು. 11 ಸಾರಿ ಆದಮೇಲೆ ನೀವು ಅಕ್ಷತೆಯನ್ನು ನೀವು ಸಾಯಂಕಾಲ ನೀವು ಆ ದಿನವೂ ಇವತ್ತು ಸಾಯಂಕಾಲ ನೀವು ಪಠಣೆ ಮಾಡ್ತೀರಾ. 5 ಗಂಟೆಯಿಂದ 8 ಗಂಟೆ ಒಳಗಡೆ ಎಲ್ಲರೂ ಅಂದರೆ ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟೂ ಜನದ ತಲೆ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ನೀವು ಅಕ್ಷತೆಯನ್ನು ಹಾಕ್ಕೊಳ್ಳಿ. ನಂತರ ಇನ್ನೇನು ಉಳಿದಿರುತ್ತೋ ಅದನ್ನೆಲ್ಲ ಒಂದು ಡಬ್ಬಿಲಿ ಹಾಕಿ ನೀವು ದೇವ್ರ ಮನೇಲೆ ಇಟ್ಕೊಬೇಕಾಗತ್ತೆ. ಇನ್ನು ಈ ಅಕ್ಷತೆ ಮನೇಲಿ ಇರೋದ್ರಿಂದ ನಮ್ಮ ಮನೆಗೆ ಮಾಟ ಮಂತ್ರ ಹಾಕ್ಬೋದು, ದೃಷ್ಟಿ ದೋಷ ಹಾಕ್ಬೋದು, ನರದೃಷ್ಟಿ, ನರಘೋಷ, ನೆಗೆಟಿವ್ ಎನರ್ಜಿ, ಯಾವುದೇ ಒಂದು ಕೆಟ್ಟ ದೃಷ್ಟಿಯ ಪ್ರಭಾವ ಕೂಡ ಮನೆ ಮೇಲೆ ಬೀಳಲ್ಲ. ಮನೆ ಒಳಗಡೆ ಯಾವುದೇ ಥರದ ನೆಗೆಟಿವ್ ಎನರ್ಜಿ ಕೂಡ ಪ್ರವೇಶ ಮಾಡಲ್ಲ ಸ್ನೇಹಿತರೆ. ಹಾಗಾಗಿ ಇನ್ನು ಅಕ್ಷತೆಯನ್ನು ಏನು ಮಾಡ್ಬೋದು ಅನ್ನೋದಾದರೆ, ಇನ್ನು ರಾತ್ರಿ ನನಗೆ ಬರೀ ಮಲಗಿದ್ರೆ ಸಾಕು, ಬರೀ ಕೆಟ್ಟ ಕನಸು ಬರುತ್ತೆ, ನನಗೆ ರಾತ್ರಿ ಪೂರ್ತಿ ನಿದ್ದೆನೇ ಬರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರು ನೀವು ಅಕ್ಷತೆಯನ್ನು ನೀವು ಒಂದು ಕವರಲ್ಲಿ ಹಾಕಿ ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ನಿಮ್ಮ ಆ ಕೆಟ್ಟ ಕನಸುಗಳು ಬರಲ್ಲ. ಇನ್ನು ನೀವು ಒಳ್ಳೆಯ ಸುಖ ನಿದ್ರೆ ಅನ್ನೋದು ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, Hanuman jayanti ದಿನ ನಾವು ಅಕ್ಷತೆಯನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕು, ಅಕ್ಷತೆಯನ್ನು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಜೊತೆ ದೀಪದಲ್ಲಿ ಯಾವ ವಸ್ತುವನ್ನು ಹಾಕಬೇಕು ಅಂತ ಅದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಎಲ್ಲರಿಗೂ ಆಂಜನೇಯನ ಆಶೀರ್ವಾದ ಸಿಗಲಿ. ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಎಲ್ಲರೂ ಆಂಜನೇಯನ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ಕೂಡ ಆಂಜನೇಯನಲ್ಲಿ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.